ನೋಡ್ತೀವಣ್ಣ.
ಹಾ, ನೋಡ್ತೀವಿ, ನೋಡೇ ನೋಡ್ತೀವಿ.
ನೋಡೇ ನೋಡ್ತೀವಿ ಖಂಡಿತ.
ವರ್ಷದಿಂದ ನೋಡ್ತಾ ಇದ್ರೆ?
ಹುಟ್ಟಾಗಿಂದ ನೋಡ್ತಾನೆ ಇದೀವಿ, ಸ್ಟಾರ್ಟ್ ಆದಾಗಿಂದ.
ನಾವು ಸುಳ್ಳೆಲ್ಲ ಹೇಳಲ್ಲ, ಒಂದ್ ವರ್ಷದಿಂದ ನೋಡ್ತಾ ಇದೀವಿ.
ಟೂ ತೌಸಂಡ್ ಏಯ್ಟು.
ನಾವು ಟೂ ತೌಸಂಡ್ ಟೂ.
R C B ನಮ್ದೇ ಅಲ್ಲ, ಇಲ್ಲದೆ ಇರೋ ಫ್ಯಾನ್ಸ್ ಆರ್ ಸಿ ಬಿನೇ.
ಯಾಕೆ ಯಾಕೆ?
ಗುರು, ನಾನು ಬೆಂಗಳೂರವನು, ಇಲ್ಲಿ ಹುಡ್ತೀನಿ, ಇಲ್ಲಿ ಬೆಳ್ತೀನಿ, ಇಲ್ಲಿ ತಿಂತೀನಿ, ಬೇರೆಯವ್ರಿಗೆ ಸಪೋರ್ಟ್ ಮಾಡಲ್ಲ. ಬೆಂಗಳೂರವನು, ಸೊ ಅದಕ್ಕೆ ಬೆಂಗಳೂರಿಗೆ
ನಾವು ಸೋನಾ ಮಸೂರಿ ಅಕ್ಕಿ ತಿಂದಿಲ್ಲ ಅಂದ್ರೆ ರೇಷನ್ ಅಕ್ಕಿ ತಿಂದ್ರು ನಾವು R C B ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಹೇಳು bro, next.
Next R C ಬಿಲಿ ಯಾರು?
ಬ್ರೋ, ಯಾರು?
ಯಾರು? ಎಲ್ಲಾರು, ಎಲ್ಲಾರು ಬ್ರೋ.
ವಿರಾಟ್ ಕೊಹ್ಲಿ ಹೆವಿ ಇಷ್ಟ. ವಿರಾಟ್ ಕೊಹ್ಲಿ ಇಷ್ಟ ಇಲ್ಲ.
ಎಲ್ಲಾರು, ಎಲ್ಲಾರು.
ಕಪ್ ಗೆದ್ದಿಲ್ವಲ್ಲ?
ಬೇಡ.
ಇರ್ಬೋದು ಅಂತ.
ಒಂದ್ ನಿಮಿಷ, ಮೈಕ್ ನಾನು ಇಸ್ಕೋತೀನಿ. ಅಲ್ಲ ಅಲ್ಲ, ಗೆದ್ದಿರೋರು ಏನ್ ಮಾಡ್ತಾವ್ರೆ ಬ್ರೋ?
ಪರವಾಗಿಲ್ಲ, ಸಪೋರ್ಟ್
ನಾವು ಸೋತಿಲ್ಲ, ಒಪ್ಕೊಳ್ಳೋಣ.
ನಾವು ಸೋತಿದ್ದೀವಿ.
ಗೆದ್ದಿರೋರು ಕಪ್ ಇಟ್ಕೊಂಡು ಏನ್ ಮಾಡ್ತಾವ್ರೆ? ನಮ್ಗಿರೋ ಫ್ಯಾನ್ಸ್ ಬೇಸ್ ಕ್ರೇಜ್ ಏನಿಲ್ಲ, ಬಟ್ ಕಪ್ ಯಾಕೆ?
ಕಪ್ಪೆ ಕಪ್ಪೆ ಬೇಡ ನಮ್ಗೆ.
ಫ್ಯಾನ್ಸ್ ಸಾಕು. ಅವ್ರು ಬಂದು ಡಕ್ಔಟ್ ಆದ್ರೂ ಚಿಂತೆ ಇಲ್ಲ, ಎಲ್ಲಾ ಪ್ಲೇಯರ್ ಆರ್ ಸಿ ಬಿ ಒಟ್ನಲ್ಲಿ ಕ್ರೇಜ್ ಅಲ್ಲಿ.
ಕ್ರೇಜ್ ಅಲ್ಲಿ ಇದೀವಿ.
ಒಬ್ಬ ಸಿ ಎಸ್ ಕೆ ಬಂದಿಲ್ಲ ಇನ್ನು.
ಅವ್ನು ಬಂದಿದ್ರೆ ಚೆನ್ನಾಗಿರೋದು.
ಅಲ್ಲಿ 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 ಬೇಜಾರಾಗ್ ಕೂತ್ಕೊಂಡ್ಬಿಟ್ಟು
ಅವನೇ C S
C S K ಅವನು.
ಅಂಕಲ್ ಅಂಕಲ್ ಲವರ್ ಅವನು. ತೊಳ.
ನೋಡಿ.
ಬ್ರದರ್, ನಾಳೆಗೆ ಮುಂಬೈ ಮೇಲೆ ಮ್ಯಾಚ್ ಇದೆ.
ಗೆಲ್ಲಿ. ಬೇಜಾರಿಲ್ಲ.
ಸೋತ್ರು
ಗೆದ್ರು ಬೇಜಾರಿಲ್ಲ, ಒಟ್ನ ಆರ್ ಸಿ ಬಿ ಸಪೋರ್ಟ್.
ಸೋತ್ರು ಬೇಜಾರಿಲ್ಲ.
ಓಕೆ, ಮೊನ್ನೆ ಚೆನ್ನೈಲಿ ಹೋಗ್ಬಿಟ್ಟು ಚೆನ್ನಾಗಿ ಚಚ್ಚಿ ಬಂದ್ರು. ನಾ- ನಾಡ್ದು
ಹೊಡೆದ್ರು, ಹೊಡೆದ್ರು, ಹೊಡೆದ್ರು.
ಬೇಡ ಬೇಡ.
ನಾಯಿ ಹೊಡ್ದಂಗ್ ಹೊಡೆದ್ರು.
ಓಕೆ, ಅಲ್ಲಿ ಹಂಗ್ ಹೊಡೆದ್ರು, ಇಲ್ಲಿ ಬರ್ತಾ ಇದಾರೆ, ಹೆಂಗೆ?
ಹೊಡಿತಾರೆ, ಯಾರಿಗೂ ಭೇದ ಭಾವನೆ ಮಾಡಲ್ಲ.
ಚೆನ್ನಾಗಿ ಹೊಡಿತಾರೆ.
ಕ್ಲೀನಾಗಿ ಹೊಡಿತಾರೆ.
ಇಲ್ಲೂ ಅದೇ ತರ ಹೊಡಿತಾರೆ.
ಏ, ಸಖತ್ತಾಗಿ ಹೊಡಿತಾರೆ.
ಒಂದೇ ರೀತಿ ಕೊಡ್ತಾರೆ.
ಎಲ್ಲರಿಗೂ. ನಾವು ಭೇದ ಭಾವ ಮಾಡಲ್ಲ, ಆರ್ ಸಿ ಬಿ ಎಲ್ಲರಿಗೂ ಬಾಟಮ್.
ಚೆನ್ನೈ ಮೇಲೆ ಮಾತ್ರ ಎಲ್ಲ ಟೀಮ್?
ಎಲ್ಲ ಭೇದ ಭಾವ ಮಾಡಲ್ಲ ಬ್ರೋ ನಾವು.
ಎಲ್ಲ- ಎಲ್ಲ
ಒಂಚೂರು ಜಾಸ್ತಿ.
ಜಾಸ್ತಿನೇ.
ಯಾಕಂದ್ರೆ ಅದು ಸ್ವಲ್ಪ ಫುಲ್ ಕ್ಲೋಸ್ ಅಲ್ವಾ?
ಮಾತಾಡ್ತೀರಾ ಬಾಯ್ಸ್? ಹಾ, ಯಾವ ಟೀಮು?
R C B.
ಹಾ, ಬದಿಕೊಂಡೆ. ನೀನು?
R C B.
ಹಾ, ಬದಿಕೊಂಡೆ. ಚೆನ್ನೈ ಅನ್ಬಿಡು, ಹೋಗಿ ಸೈಡ್ ಮಾತಾಡಿ. ಮುಂಬೈ ಫ್ಯಾನು.
ಇಷ್ಟು ವರ್ಷ ಆದ್ರೂ ಕಪ್ ಗೆದ್ದಿಲ್ವಲ್ಲ, ಕ್ರೇಜ್ ಇಷ್ಟೊಂದು ಯಾಕೆ ಅಂತ?
ಬೇಡ ಬ್ರೋ, ನಮ್ಗೆ ಕಪ್ಪೇ ಬೇಡ, ಯಾಕೆ ಬೇಕು ಬ್ರೋ?
ಇಷ್ಟೊಂದು ಯಾಕೆ ಅದನ್ನ?
ಅವ್ನ ಮೇಲೆ ಪ್ರೀತಿ.
ಪ್ರೀತಿ. ಈಗ ನಮ್ಮ ಅಪ್ಪ ಅಮ್ಮ ಮನೆ ಕೊಡ್ಸಿಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನ್ನ ಬಿಟ್ಟಾಕಾಗುತ್ತಾ? ಬೇರೆಯವ್ರ ಅಪ್ಪ ಮನೆ ಕೊಡ್ಸೋರು ಏನ್ಬಿಟ್ಟು ನಮ್ಮ ಅಪ್ಪ ಅಮ್ಮನ್ ಬಿಡಕ್ಕಾಗುತ್ತಾ? ಆಲ್ವೇಸ್ ನಮ್ಮ ಅಪ್ಪ ಅವ್ರು ಹೆಂಗಿದ್ರು ನಮ್ಮ ಅಪ್ಪನೇ. ಪ್ರೀತಿ ನಮ್ಗೆ ಕಮ್ಮಿ ಆಗಲ್ಲ ಹಂಗೆ.
Correct,
ಅಷ್ಟು ಪ್ರೀತಿ ಇದೆ.
ಹೌದೌದು, ನಿಜ.
ಅಪ್ಪ ಅಂತ ಹೇಳ್ತಿಲ್ಲ, ಪ್ರೀತಿ ಇದೆ.
ಹೌದು, ನಿಜ.
ಬೆಂಗಳೂರವರು ಇಲ್ಲಿಗೆ ಸಪೋರ್ಟ್ ಮಾಡೋಣ ಅಷ್ಟೇನೆ.
ಈಗ ಹದಿನೆಂಟನೇ ಸೀಸನ್, ಕೊಹ್ಲಿದು ಹದಿನೆಂಟನೇ ನಂಬರ್.
ಹೌದು.
ಈ ಸಲ ಕಪ್ಪು ನಮ್ದೇ ಅಂತ ಹೇಳ್ತಾ ಇದಾರಲ್ಲ.
ಹೌದು, ಖಂಡಿತ.
ಈ ಸಲ ಕಪ್ ನಮ್ದು.
ಸೋತ್ರು ಹೇಳ್ತೀವಿ, ಗೆದ್ರು ಹೇಳ್ತೀವಿ, ಈ ಸಲ ಕಪ್ ಅಂತ ಹೇಳ್ತೀವಿ.
ನಮ್ದೇ. ಏನ್ ಚೇಂಜ್ ಆಗುತ್ತೆ?
ಇನ್ನೂ ಒಂದ್ ಮೂವತ್ತು ವರ್ಷ ಆದ್ರೂ ಅದೇ.
ಅದೇ.
ಈ ಸಲ ಕಪ್ ನಮ್ದೇ.
ಅಲ್ಲ, ನಮ್ಮ ಮಕ್ಕಳು ಹೋದ್ರು ಆರ್ ಸಿ ಬಿ ಫ್ಯಾನ್ಸ್, ಬೇರೆ ಫ್ಯಾನ್ಸ್ ಇಲ್ಲ.
ಆದ್ರೂ ಅವಾಗ್ಲೂ ಒಂದೇ ಡೈಲಾಗ್, ಈ ಸಲ ಕಪ್ ನಮ್ದು.
ನಮ್ದೇ ಕಪಲ್ I P L ನಮ್ದು, ಆರ್ ಸಿ ಬಿದು.
ಇನ್ನೊಂದು, ಈಗ ಚೆನ್ನೈ ಟೀಮ್ ಅವರು ಹೇಳ್ತಾರೆ, ಈಗ ಈ ಸಲ ಕಪ್ ನಿಮ್ದಲ್ಲ, ಲಾಲಿಪಾಪ್ ನಿಮ್ದು ಅಂತ ಹೇಳ್ತಾ ಇದ್ದಾರೆ.
ಆ ಲಾಲಿಪಾಪ್ ಅವರೇ ಹಿಡ್ಕೊಳ್ಳಿ.
ಬ್ರೋ.
ಈಗ ಚೆನ್ನೈ ಫ್ಯಾನ್ಸ್ ಎಲ್ಲ RCB ಕಪ್ಪು ನಮ್ದು ನಮ್ದು ಅಂತ ಹೇಳ್ತಾರೆ, ಅವರಿಗೆ ಲಾಲಿಪಾಪ್ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ.
ಹಾ, ಓಕೆ. ಬ್ರೋ, ನಾವು ಲಾಲಿಪಾಪ್ ತಿಂದ್ರು ಲಾಯಲ್ ಆಗಿ ತಿಂತಾ ಇದೀವಿ.
ಫಸ್ಟ್ ಮ್ಯಾಚೇ ಕೊಟ್ವಲ್ಲ ಅವ್ರಿಗೆ ಲಾಲಿಪಾಪು.
ಬ್ಯಾನ್ ಆಗಿಲ್ಲ ಬ್ರೋ, ಎರಡು ವರ್ಷ ಬ್ಯಾನ್ ಆಗಿಲ್ಲ. ಯಾರೋ ಅಪ್ಪನ ದುಡ್ಡು ತಿಂದ್ಕೊಂಡು ನಾವು ಆಗಿಲ್ಲ. ಸೋತ್ರು ಗೆದ್ರು ಇಲ್ಲೇ ಆಡ್ತೀವಿ.
ಅಷ್ಟೇ.
ಅದು ಫ್ಯಾನ್ಸ್ ನಾವು.
ಹೌದಣ್ಣ, ಹೌದಣ್ಣ, ಹೌದು.
ಆ? ಹೌದಾ? ಹಿಂಗೆ ಫ್ಯಾನ್ಸ್ ಇದಾರೆ ಬಾಯ್ಸ್. ಅಲ್ಲೊಬ್ಬ ಇದ್ದಾನೆ ನೋಡಿ, ಸಿ ಎಸ್ ಕೆ ಫ್ಯಾನ್ ಎಲ್ಲದ ಅವನು. ಏ ಸಿ ಎಸ್ ಕೆ ಅವ್ನು ಜೂಮ್ ಹಾಕಿ ಬ್ರೋ ಒಂದ್ ನಿಮಿಷ. ಎಲ್ಲ ಶರ್ಟ್ ಹಾಕೊಂಡವನೇ ನೋಡಿ ಅವನ್ನ. ಬರ್ತಾ ಇಲ್ಲ ಇಲ್ಲಿ, ಇಲ್ಲಿ ಹೊಡೆದ್ಬಿಡ್ತೀವಿ ಅವ್ನು ಬರ್ತಾ ಇಲ್ಲ ಅವನು. ಏಯ್, ಸುಳಿ ಸುಳಿ ಭಯ ಅವನ್ಗೆ.
ಅವರೆಲ್ಲ ಧೋನಿ ಫ್ಯಾನ್ಸು, ನಾವೆಲ್ಲ ಕೊಹ್ಲಿ ಫ್ಯಾನ್ಸು.
ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿದ್ದು
ಹ್ಮ್
ಸರ್ ಇನ್ನೊಂದು
ಬೇರೆ ಸ ಬೇರೆ ಸ- ಬೇರೆ ಚಾನೆಲ್ ಸಪೋರ್ಟ್ ಮಾಡೋಕೆ ಏನ್ ಹೇಳ್ತೀರಾ?
ಅವರೆಲ್ಲ ಅಂಕಲ್ ಮಕ್ಳಿಗೆ ಏನ್ ಹೇಳೋಣ ಸರ್?
ಅಪ್ಪನ ಅಪ್ಪ ಅಂತಾರೆ, ದೊಡ್ಡಪ್ಪ ಅನ್ನಲ್ಲ.
ದೊಡ್ಡಪ್ಪ ಅನ್ನಲ್ಲ, ಅಪ್ಪ ಯಾವತ್ತಿದ್ರು ಅಪ್ಪನೇ,
ಅಪ್ಪನೇ.
ದೊಡ್ಡಪ್ಪ ದೊಡ್ಡಪ್ಪನೇ.
ದೊಡ್ಡಪ್ಪ ದೊಡ್ಡಪ್ಪನೇ.
ಸರ್ ಇನ್ನೊಂದು ಧೋನಿ ಮೇಲೆ ಒಂದು ಆ, ಇದಿದೆ, ಯಾವಾಗ್ಲೂ ಎಂಟನೇ ಒಂಬತ್ತನೇ ಡೌನ್ ಬಂದ್ಬಿಟ್ಟು ಲಾಸ್ಟ್ ಒಂದು ಫೋರ್ ಒನ್ ಸಿಕ್ಸ್ ಹೊಡೆದು ಫುಲ್ ಕ್ರೆಡಿಟ್ ತಗೊಳ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಏನು?
ವಯಸ್ಸಾಗ್ಬಿಡೈತೆ, ಏನು ಮಾಡೋಕ್ಕಾಗಲ್ಲ.
ಏನ್ ಮಾಡ ಅವ್ರವ್ರ ಕ್ರೇಜ್ ಬ್ರೋ. ಈಗ ನಮ್ ಕೊಹ್ಲಿ ಡಕ್ಔಟ್ ಆದ್ರು ನಾವು ಇಷ್ಟಪಡೋದ್ ಬಿಡ್ತೀವ?
ಏನೋ ಕಾಸು ಕೊಟ್ಟು ಕರ್ಕೊಂಡಿರ್ತಾರೆ, ಹ್ಞೂ ಏನೋ ಕಾಸು ಕೊಟ್ಟು ಕರ್ಕೊಂಡಿರ್ತಾರೆ ಅಂದ್ಬಿಟ್ಟು ಕಳಿಸ್ತಾರೆ ಪಾಪ.
ಇಲ್ಲ, ಹಂಗೆ ಏನೋ ಕ್ರೇಜು ಅವ್ರದ್ದು, ನಮ್ಗೆ ಯಾಕೆ?
ಅವ್ನು ಆಡ್ತಾನೆ, ಏನು ಮಾಡೋಕ್ಕಾಗಲ್ಲ ಅವನಿಗೆ.
ಹ್ಮ್ ಅಂಕಲ್ ಮೇಲೆ ಪ್ರೀತಿ ಇರೋರ್ಗೆ.
ಆ ಅಂಕಲ್ ಮೇಲೆ ಪ್ರೀತಿ ಇರೋರ್ಗೆ ಯಾವ ಬರ್ತಾರೆ ಸ್ವಲ್ಪ ಜನ.
ನಮ್ಗೆ ಇವಾಗ ಕೊಹ್ಲಿ ಬೇಕಾದ್ರೆ ಬಿಟ್ಟು ಹೋದ್ರು ನಾವು RCB ಮಾತ್ರ ಬಿಡಲ್ಲ.
ಹಾಂ,
ಈಗ ಬಿಡಿ ಬಿಟ್ಟು ಹೋದ್ರು ಅಂದ್ಬಿಟ್ಟು RCB ಬಿಟ್ಬಿಟ್ವಾ? ಕ್ರಿಸ್ ಗೇಲ್ ಬಿಟ್ಟು ಹೋದ್ರು ಅಂದ್ಬಿಟ್ಟು ಬಿಟ್ಬಿಟ್ವಾ?
ಪಾಪ ಅವನು ಪಾಪ ಅವನು ಟ್ರೋಫಿ ಹೊಡಿಲಿ ಅಂತ ಕಾಯ್ತವನೆ.
ಎ ಬಿ ಡಿ ಹೋದ್ರು ಸಾಲ್ಟ್ ಬಂದ್ರು, ನಮಗೀಗ ಸಾಲ್ಟೇ ಮೇಯ್ನ್ ಇವಾಗ.
ಮೇನ್ ಈಗ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಹಾ, ಬೇರೆ ಇಲ್ಲ, ಸಾಲ್ಟ್ ಬಂದು ಒಂಥರ ರುಚಿ ಕೊಟ್ರು.
ಆ, ಆ?
ಒಂದು ಲೈನ್ ಡೈಲಾಗ್ ಕೊಡಿ.
ಒಂದ್ ಲೈನ್ ಹೇಳ್ಬಿಡಿ.
ಏ, ಹೇಳ
ಏನೇನು
ಹೇಳ.
ಬಾಯ್ಸ್.
ಆಯ್ ನೀ ನೀ ಗಿಚ್ಚಾಗಿ.
ಅವನು ಸ್ವಲ್ಪ ಚ ಅಲ್ಲಲ್ಲ, ಚೆನ್ನೈ ಅವನು ಇಲ್ಲಿ ಬಂದಿದ್ರೆ ಸ್ವಲ್ಪ ಸಾಂಗೆ ಆಡಿಸ್ತಿದ್ದು.
ಬರೋ ಸೆಂಟರ್ ನಿಂತ್ಕೊ.
ಅವ್ನು ಬರ್ತಾ ಇಲ್ಲ ಅವನು.
ಹಾ, ಆಡ್ಸಿ ಆಡ್ಸಿ ಆಡ್ಸಿ
ಏನ್ ಸಾಂಗ್ ಯಾವ್ದು ಬರಲ್ಲ ಬ್ರೋ, ಅಂತ ಪ್ಲೇಯರ್ ಯಾರು ಇಲ್ಲ, ಎಲ್ಲ ಇಲ್ಲಿ
ಹಾಂ,
ಡೈಲಾಗು.
ಇರೋರೆಲ್ಲ.
ಡೈರೆಕ್ಟ್ ಯಾವ ಸಾಂಗ್ ಬರಲ್ಲ ನಮಗೆ.
ಹೇಳ್ರೋ ಸಾಂಗು.
ಓಕೆ, ಫೈನಲ್ ಹೇಳಿ, RCB ಏನ್ ಹೇಳ್ತೀರಾ? ಜೈ.
ಈ ಸಲ ಕಪ್ ನಮ್ದೇ, ಈ ಸಲ ನೆಕ್ಸ್ಟ್ ಸಲ
ಕಪ್ ನಮ್ದೇ.
ಜೈ ಆರ್ ಸಿ
ನಮ್ದೇ.
R C B.
ಜೈ R C B.
B.